ಏಪ್ರಿಲ್ ಇಪ್ಪತ್ತಾರರಂದು ನಡೆದ ತುಮಕೂರು ಲೋಕಸಭೆ ಚುನಾವಣೆಯಲ್ಲಿ ತುಮಕೂರು ನಗರದಲ್ಲಿ ಶೇಕಡಾ ಅರವತ್ತೇಳು ಪಾಯಿಂಟ್ ಮೂವತ್ತೆಂಟರಷ್ಟು ಮತದಾನ ಸೇರಿದಂತೆ ಲೋಕಸಭಾ ವ್ಯಾಪ್ತಿಯಲ್ಲಿ ಶೇಕಡಾ ಎಪ್ಪತ್ತೆಂಟು ಪಾಯಿಂಟ್ ಜೀರೋ ಐದರಷ್ಟು ಮತದಾನವಾಗಿದೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ಞಾವಂತ ಮತದಾರರು ಘಟಾನುಘಟಿ ಅಭ್ಯರ್ಥಿಗಳಿಗೆ ನೀಡಿದ ಮತದಾನ ಭವಿಷ್ಯವು ಜೂನ್ ನಾಲ್ಕರಂದು ಪ್ರಕಟವಾಗಲಿದೆ. ಅಲ್ಲಿಯವರೆಗೂ ತುಮಕೂರಿನ ಚುಕ್ಕಾಣಿ ಯಾರು ಹಿಡಿಯಬೇಕೆಂಬುದು ಕುತೂಹಲ ಮತದಾರರಲ್ಲಿ ಮೂಡಿದೆ.
ತುಮಕೂರು ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಇವತ್ತು ಏನು ಮತದಾನ ನಡೀತಾ ಇದೆ, ಆ ಮತದಾನವನ್ನು ಚಲಾಯಿಸೋಕ್ಕೆ ಜನ ತುಂಬ ಹುಮ್ಮಸ್ಸಿಂದ ಬರ್ತಿದ್ದಾರೆ. ಬಿಸಿಲು ಲೆಕ್ಕಿಸ್ತದೆ, ಪ್ರತಿಯೊಂದು ಏನು ಇಲ್ಲದೆ ಜನ ಬಂದು ಪೋಲಿಂಗ್ ಬೂತ್ಗಳಲ್ಲಿ ಮತಗಟ್ಟೆಯಲ್ಲಿ ಕ್ಯೂ ಆಗಿ ನಿಂತಾರೆ. ಈಗ ತಾವು ಮಾಧ್ಯಮದವರು ನೋಡಿದ್ದೀರಾ, ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಮತಗಟ್ಟೆ ಮತಗಟ್ಟೆಯಲ್ಲಿ. ನಮ್ಮ ವಾರ್ಡಲ್ಲಿ ತುಂಬ ಚೆನ್ನಾಗಿ ಪೋಲಿಂಗ್ ಆಗ್ತದೆ. ಇನ್ನು ಸಾಯಂಕಾಲವರೆಗೂ ನಾವು ತೊಂಬತ್ತು ಪರ್ಸೆಂಟ್ ಪೋಲಿಂಗನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಸರ್. ಎಂಬತ್ತು ಪರ್ಸೆಂಟ್ ಅಂದರೆ ಅವ್ರಿಗೆ ಗೈಡ್ ಆಯ್ತು. ಈಗ ಯಾಕೆ ನಾವು ಲೋಕಲ್ ಇದ್ರಿಂದ ಜನ ಬ ನಮಗೆ ಗೊತ್ತು, ಇಲ್ಲಿ ಜನ ಬಂದು ತೊಂಬತ್ತು ಪರ್ಸೆಂಟ್ವರೆಗೂ ಪೋಲಿಂಗ್ ಮಾಡೋ ಇದೈತೆ. ಯಾಕಂದರೆ ಈಗ ಒಂದು ಸ್ವಲ್ಪ ಶುಕ್ರವಾರ ಇರೋದ್ರಿಂದ ಒಂದು ಅವರು ಒಂದು ಸ್ವಲ್ಪ ಸ್ಲೋ ಆಗ್ತೈತೆ. ಇನ್ನೊಂದು ಅವರ್ ಆದಮೇಲೆ ತಿರ್ಗಾ ಫುಲ್ ರೈಸ್ ಆಗ್ತದೆ.